ನಮಸ್ಕಾರಪ್ಪ ತಾತ, ಯಾಕೆ ಡ್ಯೂಟಿ ಹೋಗಿಲ್ಲ?
ಯಾ ಡ್ಯೂಟಿಯಪ್ಪ, ಮೂರ್ ದಿನ ಆಯ್ತು ಸಸ್ಪೆಂಡ್ ಮಾಡ್ಬೇಕು ಕೊಟ್ಬಿಟ್ರ.
ಅಲ್ಲ ತಾತ, ಸಸ್ಪೆಂಡ್ ಮಾಡೋ ನೀನು ನೀನೇನು ಮಾಡಿದೋ ಮರ ಅಂತ ಕೆಲಸ ಒಳಗ?
ಏನಿಲ್ಲ ಮಸ್ತಾನ, ಸಿಗ್ನಲ್ ದಾಟಿ ಒಂದ್ ಗಾಡಿ ಬಂತು, ಅದನ್ನ ಐದು ಕಿಲೋಮೀಟರ್ ಹಿಂದಾಕಿ ಹೋಗಿ ಹಿಡ್ದೆ.
ಹಾ. ಹ್ಮ್. ಹಾ. ಹಾ.
ಐನೂರು ರೂಪಾಯಿ ಫೈನ್ ಹಾಕ್ತದಕ್ಕೆ ನಾನು ಸಸ್ಪೆಂಡ್ ಮಾಡ್ಬಿಟ್ರ.
ಅಲ್ಲೋ ಮರಯ, ಫೈನ್ ಹಾಕಿದ್ರ ಸಸ್ಪೆಂಡ್ ಮಾಡಿದ್ರ? ಅಂತ ಗಾಡಿ ಯಾವ್ದಕ್ಕಪ್ಪ ದಂಡ ಹಾಕಿದ್ ನೀನು?
ಆಂಬುಲೆನ್ಸ್ ದಂಡ ಹಾಕಿದ್ರ ಸಸ್ಪೆಂಡ್ ಮಾಡ್ತಾರ ಅಂತ ನನಗೇನು ಗೊತ್ತಿತ್ತು?
ಆಂಬುಲೆನ್ಸ್ ದಂಡ ಹಾಕಿದೆ? ರೊಕ್ಕ ಕೊಟ್ಟು ಕೇಸಿ ಪೊಲೀಸ್ ನೌಕರಿ ತಗೊಂಡಿರ್ತೀರಿ, ನಿಮ್ ಕಾನೂನು ಗೊತ್ತದ ಏನು ಗೊತ್ತದ? ಮರಿಗೆಂಬರ ಲಂಚ ತಿಂದು ಮನ್ಸೇರ ಮಂದಿ ನಡಿ. ನಿನ್ನ ಇನ್ನು ಸಸ್ಪೆಂಡ್ ಮಾಡ್ರ ನನ್ನಂತ ತಾಯಿದ್ರ ನಿನ್ನ. ಲಂಚ ಕೊಟ್ಟು ನೌಕರಿ ತಗೊಂಡೋಗಿ ಹಿಂಗೆ ಆಗ್ಬೇಕು ಶಿಕ್ಷೆ. ನಿಯತ್ನಿಂದ ಓದ್ದವ್ರಿಗೆ ನೌಕರಿ ಸಿಗವಲ್ದು. ಇಂಥ ಯುದ್ಧ ಕೇಸಿ ನಾವು ಓದ್ದವ್ರಿಗೆ ಬೆಲೆ ಇಲ್ದಂಗೆ ಆಗ್ಯದ. ಮರಿಗೆಂಬರ ಸಸ್ಪೆಂಡ್ ಆಗಿ ನಿನ್ನ ಗುಂಬಕ್ಕಾಗಿತ್ತು ಹಿಡಿದ ಕೇಸಿ.